ನಮಸ್ತೆ, ನಾನು ನಿಮ್ಮ ಸೌಮ್ಯ, ಬಸವ ಅಕ್ಯೂ ಅಕಾಡೆಮಿಯಿಂದ. ಇವತ್ತು ನಿಮಗೊಂದು ಕಲರ್ ಬಗ್ಗೆ ಇನ್ಫಾರ್ಮೇಷನ್ ಕೊಡೋಣ ಅಂತ ಬಂದಿದ್ದೀನಿ. ಏನಂತಂದರೆ, ಈಗ ಸುಮಾರು ಜನ ಹೇಳ್ತಿರ್ತಾರೆ, ಏನು ತಿಂದರೂ ನನಗೆ ಟೇಸ್ಟ್ ಸಿಗ್ತಾಯಿಲ್ಲ, ಸೊ ಏನು ತಿಂದರೂ ಸಪ್ಪೆ ಅನಿಸುತ್ತೆ, ತುಂಬಾ ಟೇಸ್ಟಲ್ಲಿ ನನಗೆ ಏನು ತಿಂದರೂ ಸಮಾಧಾನ ಅಂತ ಆಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ಅವರಿಗೊಂದು ಕಲರ್ ಥೆರಪಿ ಹೇಳೋಣ ಅಂತ ಬಂದಿದ್ದೀನಿ. ಕಲರ್ ಥೆರಪಿ ಬಂದು ಆರೆಂಜ್ ನೋಡಿ, ಆರೆಂಜ್ ಕಲರ್ನ ಇಲ್ಲಿ ರಿಂಗ್ ಫಿಂಗರು ಇಲ್ಲಿ ಏನಂತಂದರೆ ಸೆನ್ಸೇಷನ್ನ ಕ್ರಿಯೇಟ್ ಮಾಡುತ್ತೆ. ಜೊತೆಗೆ ಇದನ್ನು ಕಾಲ ಅಂತ ಹೇಳ್ತೀವಿ, ಸಮಯ ಅಂತ ಹೇಳ್ತೀವಿ. ಇಲ್ಲಿ ಒಂದು ಆರೆಂಜ್ ಕಲರ್ನ ಉದ್ದಕ್ಕೆ ಗೆರೆ ಹಾಕೋದ್ರಿಂದ ನಿಮ್ಮ ಆ ಚೇತನ ಶಕ್ತಿ ಜಾಸ್ತಿ ಆಗುತ್ತೆ. ಯಾವಾಗ ಚೇತನ ಶಕ್ತಿ ಜಾಸ್ತಿ ಆಗುತ್ತೆ, ನಿಮಗೆ ಟೇಸ್ಟ್ ಕೊಡೋದನ್ನ ಸಪೋರ್ಟ್ ಮಾಡುತ್ತೆ. ಟೇಸ್ಟು ಇನ್ಕ್ರೀಸ್ ಆಗೋಕ್ಕೆ ಇದು ಆರೆಂಜ್ ಕಲರ್ ಸಪೋರ್ಟ್ ಮಾಡುತ್ತೆ. ಹಾಗೆ ಬೆರಳು ಮುಂದೆ ಮತ್ತು ಹಿಂದೆ ಉಗುರಿಂದ ಕೆಳಗಡೆ ಒಂದು ಗೆರೆ. ನೆಕ್ಸ್ಟ್ ಬಂದು ರೈಟ್ ಹ್ಯಾಂಡು, ಇಲ್ಲಿ ಬಂದು ನಾವು ಸ್ಪ್ಲೀನ್ ಜಾಯಿಂಟ್ ಅಂತ ಹೇಳ್ತೀವಿ. ಇಲ್ಲೂ ಕೂಡ ಒಂದು ರಿಂಗ್ ಹಾಕ್ಬೋದು ನೀವು ಆರೆಂಜ್ ಕಲರಲ್ಲಿ. ಇದು ಕೂಡ ನಿಮಗೆ ಚೇತನ ಶಕ್ತಿ ಇನ್ಕ್ರೀಸ್ ಮಾಡೋಕ್ಕೆ ಸಪೋರ್ಟ್ ಮಾಡುತ್ತೆ. ಮತ್ತು ಸ್ಟಮಕ್, ಸ್ಟಮಕ್ಗೂ ಕೂಡ ಒಂದು ಆರೆಂಜ್ ಕಲರ್ನ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಾಗತ್ತೆ. ಮತ್ತು ನಿಮಗೆ ಏನು ತಿಂತಿದ್ದೀರ ಊಟ ಚೆನ್ನಾಗಿ ಅದನ್ನು ಅಬ್ಸರ್ವ್ ಮಾಡೋಕ್ಕೆ ಸಪೋರ್ಟ್ ಮಾಡುತ್ತೆ. ನಮಸ್ತೆ.